ಇವತ್ತಿನ ವಿಡಿಯೋದಲ್ಲಿ ಬೀಟ್ರೂಟ್ ಪಲ್ಯ ಮಾಡ್ತಾ ಇದ್ದೀನಿ. ಬೀಟ್ರೂಟ್ ಪಲ್ಯನ ನಾವು ನಾರ್ಮಲ್ಲಾಗಿ ತುರಿದು ಬಿಟ್ಟು ಮಾಡ್ತೀವಿ. ಆದರೆ ಇಲ್ಲಿ ನಾನು ಮಾಡ್ತಾ ಇರೋದು ಯಾವ ಥರನಪ್ಪ ಅಂದರೆ ಬೀಟ್ರೋಟು ಮತ್ತು ಸ್ಪೆಷಲ್ಲಾಗಿ ಈ ಕಡಲೆಕಾಳು ಆ್ಯಡ್ ಮಾಡ್ತಾ ಇದ್ದೀನಿ. ಕಡಲೆಕಾಳು ಜೊತೆ ಬೀಟ್ರೂಟ್ ಹಾಕಿ ಪಲ್ಯ ಮಾಡಿ ಸಖತ್ತಾಗಿರುತ್ತೆ. ಯಾವ ಥರ ಮಾಡೋದು, ಏನೇನು ಬೇಕಪ್ಪ ಅಂದರೆ ಸಿಂಪಲ್ ಕ್ಯಾರೆಟ್, ಬೀಟ್ರೋಟು, ಎರಡು ಈರುಳ್ಳಿ, ಒಂದು ಮೂರು ಮೆಣಸಿನ್ಕಾಯಿ, ಸ್ವಲ್ಪ ಕಾಯಿ ತುರ್ಕೊತೀನಿ. ಅದಕ್ಕೆ ಸ್ಪೆಷಲ್ ಯಾವುದು ಅಂದರೆ ಕಡಲೆಕಾಳು. ಕಡಲೆಕಾಳು ಜೊತೆ ಬೀಟ್ರೋಟ್ ಪಲ್ಯ ಮಾಡಿ ನೋಡಿ ಯಾವ ಥರ ಟೇಸ್ಟ್ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಬನ್ನಿ ಯಾವ ಥರ ಮಾಡೋದು. ಈಗ ಇಷ್ಟನ್ನು ಸಹ ಹೆಚ್ಕೊಳೋಣ. ಕ್ಯಾರೆಟು, ಈರುಳ್ಳಿ ಈ ಥರ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಮೆಣಸಿನ್ಕಾಯಿನ ಮಾತ್ರ ಈ ಥರ ಉದ್ದುದ್ದಕ್ಕೆ ಸೀಳ್ಕೊಳೋಣ. ತೀರಾ ಸಣ್ಣಗೆ ಹೆಚ್ಚೋದು ಬೇಡ, ಹಿಂಗೆ ಉದ್ದುದ್ದಕ್ಕೆ ಹಾಕೋಣ. ನಂತರ ಮಾಮೂಲಿ ಒಗ್ಗರಣೆಗೆ ಹಾಕೋಣ ಬನ್ನಿ. ಅಂದರೆ ಇದನ್ನು ಕುಕ್ಕರಲ್ಲಿ ಮಾಡ್ಕೊಳೋದೇ ವಾಸಿ. ಇಲ್ಲಿ ನಾನೊಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾಲಿ, ಏಕೆಂದರೆ ಕಡಲೆಕಾಳು ಇರುತ್ತೆ ನೋಡಿ, ಕಡಲೆಕಾಳು ಕುಕ್ಕರಲ್ಲಿ ಹಾಕಿರೇ ಬೇಯೋದು. ಹಂಗಾಗಿ ಕುಕ್ಕರಲ್ಲೇ ಈ ಪಲ್ಯ ಮಾಡ್ಕೋಬೇಕು. ಈಗ ಎಣ್ಣೆ ಕಾದಂತ ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ ಒಂದೊಂದು ಸ್ಪೂನಷ್ಟು. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಮೆಣಸಿನ್ಕಾಯಿ, ನಂತರ ಹೆಚ್ಚಿಟ್ಕೊಂಡಿರೋ ಬೀಟ್ರೂಟು ಸಹ ಹಾಕ್ತಾ ಇದ್ದೀನಿ. ತುಂಬ ಸಿಂಪಲ್ ಮಾಡೋದು, ಬೇಗನೆ ಆಗುತ್ತೆ. ಇದು ಕಡಲೆಕಾಳು ನೆನೆಸಿರ್ತೀವಿ ನೋಡಿ, ಹಂಗಾಗಿ ಬೇಗ ಆಗೋ ಪಲ್ಯ. ತುರ್ದು ಮಾಡೋದ್ಕಿಂತ ಈ ಥರ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಚಪಾತಿಗೆ ಮತ್ತೆ ಅಕ್ಕಿ ರೊಟ್ಟಿಗಂತೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿನ ಹಾಕೊಂತ ಇದ್ದೀನಿ. ಕಡಲೆಕಾಳು ಯಾರ್ಯಾರು ತಿನ್ನಲ್ಲ ಅಂತಾರೋ ಅವ್ರಿಗೆ ಈ ಪಲ್ಯ ಮಾಡ್ಕೊಟ್ಟು ನೋಡಿ, ಕೊನೆಗೆ ಅವರೇ ಕಡಲೆಕಾಳು ತಿಂತಾರೆ. ಈರುಳ್ಳಿ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಆಗಿದೆ. ನಂತರ ನೋಡಿ, ನೆನೆಸಿಟ್ಕೊಂಡಿರೋ ಒಂದು ಬಟ್ಲಷ್ಟು ಕಡಲೆಕಾಳು ಹಾಕೊಂತ ಇದ್ದೀನಿ. ಅದನ್ನು ಅಷ್ಟೇ ಒಂದು ಐದು ನಿಮಿಷ ಎಣ್ಣೆಲಿ ಹಿಂಗೆ ಬೇಯೋಕೆ ಬಿಟ್ಬಿಡೋಣ.
ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾದ್ರೆ ನೀವು ಬೀಟ್ರೋಟ್ ಅಂದರೆ ಅಯ್ಯೋ ಕ್ಯಾರೆಟ್, ಯಾರ್ಯಾರು ಬೀಟ್ರೋಟ್ ತಿನ್ನಲ್ಲ ಅಂತಾರೋ ಅವ್ರು ತಿಂತಾರೆ ಈ ಥರ ಪಲ್ಯ ಮಾಡಿಕೊಟ್ರೆ. ಇದು ಇದ್ರ ಜೊತೆ ಮತ್ತೆ ಕ್ಯಾರೆಟು ಹಾಕೋಬೋದು ನೀವು, ಇದ್ರ ಜೊತೆ ಕ್ಯಾರೆಟು ಸಹ ನೀವು ಹಾಕೊಳ್ಬೋದು. ಆದರೆ ಬೀಟ್ರೋಟ್ ಜೊತೆ ಹಾಕೊಂಡು ನೋಡಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಅಂತ ಇದ್ದೀನಿ. ಅಂದರೆ ಖಾರ ತಿನ್ನಲ್ಲ ಅನ್ನೋರು ಇದನ್ನ ಸ್ಕಿಪ್ ಮಾಡ್ಬೋದು, ಮೆಣಸಿನ್ಕಾಯಿ ಇರುತ್ತೆ ನೋಡಿ. ಬಟ್ ಖಾರ ಇನ್ನೊಂದು ಸ್ವಲ್ಪ ಖಾರ ಖಾರವಾಗಿ ಇರಬೇಕು ಅನ್ನೋರು ಸ್ವಲ್ಪ ಖಾರದ ಪುಡಿ ಹಾಕೊಳ್ಳಿ. ನೋಡಿ ಸ್ವಲ್ಪ ಕಾಯಿ ತುರ್ಕೊಂಡಿದ್ದೀನಿ. ಈಗ ಏನು ತುರ್ಕೊಂಡಿದ್ದು ನೋಡಿ ಕಾಯಿ, ಅದನ್ನ ಹಾಕೊಂತ ಇದ್ದೀನಿ. ಯಾವುದೇ ಪಲ್ಯಗಳಿಗೆ ಕಾಯಿ ಹಾಕಿದ್ರೆ ಅದ್ರ ಟೇಸ್ಟೇ ಚಂದ. ಕಾಯಿ ಹಾಕಿರೇನೆ ಪಲ್ಯಗಳು ಅಂತ. ಬೇಕಾದ್ರೆ ಕಡಲೆಕಾಳನ್ನ ಬೇಯಿಸ್ಕೊಂಡ್ಬಿಟ್ಟು ಈ ಥರನೂ ಒಗ್ಗರಿಸ್ಕೋಬೋದು. ಇಲ್ಲ ಪಲ್ಯ ಈ ಥರ ಡ್ರೈ ಡ್ರೈ ಆಗುತ್ತೆ, ತಿನ್ನೋಕ್ಕದು ಚೆನ್ನಾಗಿರುತ್ತೆ. ಇಲ್ಲ ನಮಗೆ ಚಪಾತಿಗೆಲ್ಲ ಪಲ್ಯ ಥರ ಬೇಕು ಅಂದರೆ ಒಂದು ಸ್ವಲ್ಪ ನೀರು ಹಾಕೊತಾ ಇದ್ದೀನಿ. ಈಗ ನನಗಿಲ್ಲಿ ಪಲ್ಯ ಬೇಕು ನೋಡಿ, ಹಂಗಾಗಿ ನಾನು ಸ್ವಲ್ಪ ನೀರು ಹಾಕೊತಾ ಇದ್ದೀನಿ. ಹಾಗೆ ಡ್ರೈ ಥರ ತಿಂತೀನಿ ಅನ್ನೋದಾದರೆ ಕಡಲೆಕಾಳು ಬೇಯಿಸ್ಕೊಂಡ್ಬಿಟ್ಟು ಈ ಥರ ಒಂದು ಐದು ನಿಮಿಷ ಒಗ್ಗರಣೆ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಆ ಕಡಲೆಕಾಳು ಜೊತೆ ಬೀಟ್ರೋಟು ತುಂಬ ಟೇಸ್ಟಿಯಾಗಿರುತ್ತೆ. ನಂತರ ನೋಡಿ ಉಪ್ಪು ಹಾಕೊತಾ ಇದ್ದೀನಿ. ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನಂತರ ಮುಚ್ಚಳ ಮುಚ್ಚಿ ಒಂದೆರಡು ವಿಷಲ್ ಕೂಗ್ಸೋದು, ಎರಡು ಕೂಗಿಸ್ಬೋದು. ಯಾಕೆಂದರೆ ಕಡೆ ಕಡಲೆಕಾಳು ಚೆನ್ನಾಗಿ ಬೇಯಬೇಕು ನೋಡಿ, ಹಂಗಾಗಿ ಎರಡು ವಿಷಲ್ ಕೂಗ್ಸೋಣ. ಎರಡು ವಿಷಲ್ ಆಗಿದೆ. ವಾವ್, ತುಂಬ ಚೆನ್ನಾಗಿದೆ ನೋಡಿ.
ಚೆನ್ನಾಗಿ ಬೆಂದಿದೆ ಬೀಟ್ರೂಟು ಮತ್ತು ಕಡಲೆಕಾಳು. ಇದು ಅಕ್ಕಿ ರೊಟ್ಟಿ ಜೊತೆ ತಿಂತಾ ಇದ್ದರೆ ಸಖತ್ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ರುಚಿ. ನೀವೊಂದ್ಸರಿ ಈ ಥರ ಪಲ್ಯನ ಮಾಡಿ ನೋಡಿ, ಟೇಸ್ಟ್ ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೇ ಮಾಡ್ತೀರಾ. ವಿಡಿಯೋ ಇಷ್ಟ ಆದರೆ ಅಲ್ಲ, ಪಲ್ಯ ಟೇಸ್ಟ್ ಚೆನ್ನಾಗಿ ಬಂದರೆ ಲೈಕ್ ಮಾಡ್ತೀರಾ ನೋಡಿ. ನೀವೊಂದ್ಸರಿ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದೆ. ಇದು ಸಹ ನನ್ನ ಫ್ರೆಂಡ್ ತೋರಿಸ್ಕೊಟ್ಟಿದ್ಲು, ಚೆನ್ನಾಗಿದೆ. ನಾನು ಅವ್ರ ಮನೆಗೆ ಹೋದಾಗ ಈ ಥರ ಮಾಡಿಕೊಟ್ಟಿದ್ರು. ಇದೇನಿದು ತುರಿದಿಲ್ಲ ಈ ಥರ ಮಾಡಿದ್ದಾರೆ ಅಂದಾಗ, ಅಯ್ಯೋ ಬರೀ ತುರ್ಕೊಂಡು ಕುತ್ಕೊಳೋದ್ಕಿಂತ ಈ ಥರ ಬೇಗ ಆಗುತ್ತೆ ಪಲ್ಯದನ್ನು ಮಾಡಿ ನೋಡು ಅಂದರು. ಹಂಗಾಗಿ ಮಾಡಿದೆ. ನಾನು ಇನ್ನು ತುರಿದು ಮಾಡೋದ್ಕಿಂತ ಇದೇ ಜಾಸ್ತಿ ಮಾಡ್ತಾಯಿದ್ದೀನಿ ಪಲ್ಯ, ಅಷ್ಟು ಚೆನ್ನಾಗಿದೆ.